ಈ ಒಂದು ವಿಡಿಯೋದಲ್ಲಿ ಕರ್ತೃಪದ, ಕರ್ಮಪದ, ಕ್ರಿಯಾಪದಗಳನ್ನು ಗುರುತು ಮಾಡೋದು ಹೇಗೆ ವಾಕ್ಯಗಳಲ್ಲಿ ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಕರ್ತೃಪದ ಅಂದರೆ ಇಂಗ್ಲೀಷಲ್ಲಿ ಸಬ್ಜೆಕ್ಟ್, ಕರ್ಮಪದ ಅಂದರೆ ಆಬ್ಜೆಕ್ಟ್, ಕ್ರಿಯಾಪದ ಅಂದರೆ ವರ್ಬ್. ನೋಡಿ, ಕರ್ತೃಪದಕ್ಕೆ ಇಂಗ್ಲೀಷಲ್ಲಿ ಸಬ್ಜೆಕ್ಟ್ ಅಂತಾರೆ, ಕರ್ಮಪದಕ್ಕೆ ಆಬ್ಜೆಕ್ಟ್ ಅಂತಾರೆ, ಕ್ರಿಯಾಪದಕ್ಕೆ ವರ್ಬ್ ಅಂತಾರೆ. ಇನ್ನು ವಾಕ್ಯಗಳಲ್ಲಿ ಈ ಕರ್ಮಪದವನ್ನು ಯಾವ ರೀತಿಯಾಗಿ ಗುರುತು ಮಾಡೋದು ನೋಡೋಣ. ಒಂದನೆಯ ವಾಕ್ಯ ನೋಡಿ, ಕರ್ತೃಪದ. ಒಂದನೆಯ ವಾಕ್ಯವನ್ನು ನೋಡಿ, ಉಷಾ ಹಾಡನ್ನು ಹಾಡಿದಳು. ಈ ವಾಕ್ಯದಲ್ಲಿ ನಾವು ಕರ್ತೃಪದ ಯಾವುದು, ಕರ್ಮಪದ ಯಾವುದು, ಕ್ರಿಯಾಪದ ಯಾವುದು ಅಂತ ಗುರುತು ಮಾಡಬೇಕು. ಕರ್ತೃಪದ ಅಂದರೆ ಯಾರು ಕೆಲಸವನ್ನು ಮಾಡ್ತಾರೋ ಅವರನ್ನು ನಾವು ಕರ್ತೃಪದ ಅಂತ ಹೇಳ್ತೀವಿ. ಇಲ್ಲಿ ಹಾಡನ್ನು ಹಾಡಿದ್ದು ಯಾರು? ಉಷಾ. ಉಷಾನೇ ಕರ್ತೃಪದ ಇಲ್ಲಿ. ಹಾಗೆಯೇ ಉಷಾ ಏನು ಮಾಡಿದಳು? ಹಾಡನ್ನು ಹಾಡಿದಳು. ಈ ಎರಡು ಪದಗಳಲ್ಲಿ ಕರ್ಮಪದ ಯಾವುದು, ಹಾಗೆಯೇ ಕ್ರಿಯಾಪದ ಯಾವುದು? ಹಾಡಿದಳು ಎನ್ನುವಂತಹದ್ದು ಕ್ರಿಯಾಪದ. ಏನನ್ನ ಹಾಡಿದಳು? ಹಾಡನ್ನು. ಹಾಡು ಅನ್ನುವಂತಹದ್ದು ಕರ್ಮಪದ. ನೋಡಿ, ಕರ್ತೃಪದ ಉಷಾ, ಹಾಡನ್ನು ಎನ್ನುವಂತಹದ್ದು ಕರ್ಮಪದ, ಹಾಡಿದಳು ಎನ್ನುವಂತಹದ್ದು ಕ್ರಿಯಾಪದ. ನೆಕ್ಸ್ಟ್ ಎರಡನೇ ಉದಾಹರಣೆ, ಮುಕುಂದನು ಊಟ ತಿಂದನು. ಇಲ್ಲಿ ಮುಕುಂದನು ಕರ್ತೃಪದ, ಊಟ ಕರ್ಮಪದ, ತಿಂದನು ಕ್ರಿಯಾಪದ. ಯಾರು ಊಟ ತಿಂದಿದ್ದು? ಮುಕುಂದನು ಕರ್ತೃಪದ. ಮುಕುಂದನು ಏನನ್ನ ತಿಂದನು? ಊಟ ಕರ್ಮಪದ, ಊಟ. ಏನು ಮಾಡಿದನು ಮುಕುಂದನು? ತಿಂದನು. ತಿಂದನು ಎನ್ನುವಂತಹದ್ದು ಕ್ರಿಯಾಪದ. ಮೂರನೆಯ ಉದಾಹರಣೆ ವಾಕ್ಯ, ಬೆಕ್ಕು ಹಾಲು ಕುಡಿಯಿತು. ಬೆಕ್ಕು ಹಾಲು ಕುಡಿಯಿತು. ಇಲ್ಲಿ ಹಾಲನ್ನು ಕುಡಿದಿದ್ದು ಯಾರು? ಬೆಕ್ಕು. ಬೆಕ್ಕು ಇಲ್ಲಿ ಕರ್ತೃಪದ. ಬೆಕ್ಕು ಏನನ್ನ ಕುಡಿಯಿತು? ಹಾಲನ್ನು. ಹಾಲು ಎನ್ನುವಂತಹದ್ದು ಕರ್ಮಪದ. ಬೆಕ್ಕು ಏನು ಮಾಡಿತು? ಹಾಲನ್ನು ಕುಡಿಯಿತು. ಕುಡಿಯಿತು ಎನ್ನುವಂತಹದ್ದು ಇಲ್ಲಿ ಕ್ರಿಯಾಪದ. ನೆಕ್ಸ್ಟ್ ನಾಲ್ಕನೇ ವಾಕ್ಯ ನೋಡಿ. ನಾಲ್ಕು, ನಾಯಿ ಚೆಂಡನ್ನು ತಂದಿತು. ನಾಯಿ ಚೆಂಡನ್ನು ತಂದಿತು. ಚೆಂಡನ್ನು ಯಾರು ತಂದಿದ್ದು? ನಾಯಿ. ಇದು ಕರ್ತೃಪದ. ನಾಯಿ ಏನನ್ನ ತಂದಿತ್ತು? ಚೆಂಡನ್ನು ತಂದಿತು ಕ್ರಿಯಾಪದ. ನೆಕ್ಸ್ಟು ಐದನೆಯ ಒಂದು ಉದಾಹರಣೆ ವಾಕ್ಯ, ಗೋಪಿ ತರಕಾರಿ ತಂದನು. ಇಲ್ಲಿ ಗೋಪಿ ಅನ್ನೋದು ಕರ್ತೃಪದ, ತರಕಾರಿ ಎನ್ನುವಂತಹದ್ದು ಕರ್ಮಪದ, ತಂದನು ಎನ್ನುವಂತಹದ್ದು ಕ್ರಿಯಾಪದ.
ಗೋಪಿ ಕತೃ, ತರಕಾರಿ ಕರ್ಮಪದ, ತಂದನು ಕ್ರಿಯಾಪದ. ನೆಕ್ಸ್ಟ್ ಆರನೇ ಉದಾಹರಣೆ, ಮನ್ವಿತಾ ಗೀತೆ ಓದಿದಳು. ಗೀತೆ ಯಾರು ಓದಿದ್ದು? ಮನ್ವಿತಾ. ಮನ್ವಿತಾ ಕರ್ತೃಪದ. ಗೀತಾ ಏನನ್ನ ಓದಿದಳು? ಮನ್ವಿತಾ ಏನನ್ನ ಓದಿದಳು? ಗೀತೆ ಎನ್ನುವಂತಹದ್ದು ಕರ್ಮಪದ. ಏನನ್ನ ಓದಿದಳು? ಗೀತೆಯನ್ನು ಓದಿದಳು, ಇದು ಕರ್ಮಪದ. ಓದಿದಳು ಕ್ರಿಯಾಪದ. ಏಳನೇ ವಾಕ್ಯ ನೋಡಿ. ಈಗ ನೀವು ವಾಕ್ಯಗಳಲ್ಲಿ ಗುರುತಿಸ್ತಾ ಹೋಗೋಣ ಯಾವ್ದ್ಯಾವ್ದು ಎಲ್ಲೆಲ್ಲಿ ಬರುತ್ತೆ ಅಂತ. ಗೌರಿ ಹೂವನ್ನು ಮಾರಿದಳು. ಗೌರಿ ಎನ್ನುವಂತಹದ್ದು ಕರ್ತೃಪದ, ಹೂವನ್ನು ಎನ್ನುವಂತಹದ್ದು ಕರ್ಮಪದ, ಮಾರಿದಳು ಎನ್ನುವಂತಹದ್ದು ಕ್ರಿಯಾಪದ. ನೋಡಿ, ಗೌರಿ ಏನನ್ನ ಮಾರಿದಳು? ಹೂವನ್ನು, ಕರ್ಮಪದ. ಹೂವನ್ನು ಮಾರಿದ್ದು ಯಾರು? ಗೌರಿ ಕರ್ತೃಪದ, ಮಾರಿದಳು ಕ್ರಿಯಾಪದ. ಎಂಟನೆಯ ವಾಕ್ಯ ನೋಡಿ, ಖುಷಿ ಚಿತ್ರ ಬಿಡಿಸಿದಳು. ಈ ವಾಕ್ಯದಲ್ಲಿ ಖುಷಿ ಎನ್ನುವಂತಹದ್ದು ಯಾರು ಚಿತ್ರ ಬಿಡಿಸಿದ್ದು? ಖುಷಿ. ಖುಷಿ ಇಲ್ಲಿ ಕರ್ತೃಪದ. ಖುಷಿ ಏನನ್ನು ಬಿಡಿಸಿದಳು? ಚಿತ್ರವನ್ನು ಬಿಡಿಸಿದಳು. ಚಿತ್ರ ಎನ್ನುವಂಥದ್ದು ಕರ್ಮಪದ, ಬಿಡಿಸಿದಳು ಎನ್ನುವಂಥದ್ದು ಕ್ರಿಯಾಪದ. ಹಾಗೆಯೇ ಒಂಬತ್ತನೇದು ನೋಡಿ, ಶಿವು ಕತೆ ಓದಿದನು. ಇಲ್ಲಿ ಶಿವು ಎನ್ನುವಂತಹದ್ದು ಕರ್ತೃಪದ. ಕತೆಯನ್ನು ಯಾರು ಓದಿದ್ದು? ಶಿವು. ಶಿವು ಕರ್ತೃಪದ. ಶಿವು ಏನನ್ನ ಓದಿದನು? ಕತೆಯನ್ನು ಓದಿದನು. ಕತೆ ಎನ್ನುವಂಥದ್ದು ಕರ್ಮಪದ, ಓದಿದನು ಎನ್ನುವಂಥದ್ದು ಕ್ರಿಯಾಪದ. 10ನೇ ಉದಾಹರಣೆ, ರೈತ ಬೆಳೆ ಬೆಳೆದನು. ಯಾರು ಬೆಳೆಯನ್ನು ಬೆಳೆದಿದ್ದು? ರೈತ. ರೈತ ಇಲ್ಲಿ ಕರ್ತೃಪದ. ರೈತ ಏನನ್ನ ಬೆಳೆದನು? ಬೆಳೆಯನ್ನ ಬೆಳೆದನು. ಬೆಳೆ ಎನ್ನುವಂತಹದ್ದು ಕರ್ಮಪದ, ಬೆಳೆದನು ಕ್ರಿಯಾಪದ. ನೆಕ್ಸ್ಟು 11ನೇದು, ಸಾನ್ವಿ ಅಡಿಗೆ ಮಾಡಿದಳು. ಯಾರು ಅಡಿಗೆ ಮಾಡಿದ್ದು? ಸಾನ್ವಿ. ಸಾನ್ವಿ ಕರ್ತೃಪದ. ಸಾನ್ವಿ ಏನು ಮಾಡಿದಳು? ಅಡಿಗೆ ಮಾಡಿದಳು. ಅಡಿಗೆ ಎನ್ನುವಂತಹದ್ದು ಕರ್ಮಪದ, ಮಾಡಿದಳು ಕ್ರಿಯಾಪದ. ನೆಕ್ಸ್ಟು 12, ಮಾನಸ ಪುಸ್ತಕ ಓದಿದಳು. ಪುಸ್ತಕ ಓದಿದ್ದು ಯಾರು? ಮಾನಸ. ಮಾನಸ ಎನ್ನುವಂತಹದ್ದು ಕರ್ತೃಪದ. ಮಾನಸ ಏನನ್ನ ಓದಿದಳು? ಪುಸ್ತಕವನ್ನು ಓದಿದಳು. ಪುಸ್ತಕ ಎನ್ನುವಂತಹದ್ದು ಕರ್ಮಪದ, ಓದಿದಳು ಕ್ರಿಯಾಪದ. 13ನೇದು, ರವಿ ಪುಸ್ತಕ ತಂದನು. ಇಲ್ಲಿ ಪುಸ್ತಕ ಯಾರು ತಂದಿದ್ದು? ರವಿ ಕರ್ತೃಪದ. ಏನನ್ನ ತಂದನು ರವಿ? ಪುಸ್ತಕ ತಂದನು. ಪುಸ್ತಕ ಎನ್ನುವಂತಹದ್ದು ಕರ್ಮಪದ, ತಂದನು ಎನ್ನುವಂತಹದ್ದು ಕ್ರಿಯಾಪದ. 14, ಸೋನು ಹಣ್ಣು ತಿಂದನು. ಇಲ್ಲಿ ಸೋನು ಎನ್ನುವಂತಹದ್ದು ಕರ್ತೃಪದ, ಹಣ್ಣು ಎನ್ನುವಂತಹದ್ದು ಕರ್ಮಪದ, ತಿಂದನು ಎನ್ನುವಂತಹದ್ದು ಕ್ರಿಯಾಪದ. ರಾಘು ಮರ ಹತ್ತಿದನು. ಯಾರು ಮರ ಹತ್ತಿದ್ದು? ರಾಘು. ರಾಘು ಇಲ್ಲಿ ಕರ್ತೃಪದ. ನೆಕ್ಸ್ಟ್, ಮನಸ್ವಿ ಪರೀಕ್ಷೆ ಬರೆದಳು. ಪರೀಕ್ಷೆ ಯಾರು ಬರೆದಿದ್ದು? ಮನಸ್ವಿ, ಕರ್ತೃಪದ. ಪರೀಕ್ಷೆ ಮನಸ್ವಿ ಏನು ಬರೆದಳು? ಪರೀಕ್ಷೆ ಕರ್ಮಪದ. ಬರೆದಳು ಎನ್ನುವಂಥದ್ದು ಕ್ರಿಯಾಪದ. ನೆಕ್ಸ್ಟು 17ನೇ ಉದಾಹರಣೆ, ಸುಧಾ ನೃತ್ಯ ಮಾಡಿದಳು. ನೃತ್ಯ ಯಾರು ಮಾಡಿದ್ದು? ಸುಧಾ, ಕರ್ತೃಪದ. ಸುಧಾ ಏನನ್ನ ಮಾಡಿದಳು? ನೃತ್ಯ. ನೃತ್ಯ ಎನ್ನುವಂತಹದ್ದು ಕರ್ಮಪದ, ಮಾಡಿದಳು ಎನ್ನುವಂತಹದ್ದು ಕ್ರಿಯಾಪದ. ಹೀಗೆ ವಾಕ್ಯಗಳಲ್ಲಿ ನಾವು ಕರ್ತೃ, ಕರ್ಮ, ಕ್ರಿಯಾಪದಗಳನ್ನು ಗುರುತು ಮಾಡಬೇಕಾಗುತ್ತೆ.